Mangaluru ಇನಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಶಾಸಕ ವೇದವ್ಯಾಸ ಕಾಮತ್, ಮರಳು ದಂಧೆಕೋರರಿಗೆ, ಅಕ್ರಮ ಚಟುವಟಿಕೆ ನಡೆಸುವವರ ಲಾಬಿಗೆ ಮಣಿದು ವರ್ಗಾವಣೆ ಯತ್ನ ನಡೆಸಲಾಗುತ್ತಿದೆ ಎಂದು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡುತ್ತಿದೆ. ನಮಗೂ ಕೆಲ ವಿಚಾರಗಳಲ್ಲಿ ಅಧಿಕಾರಿಗಳ ವಿರುದ್ಧ ಭಿನ್ನಾಭಿಪ್ರಾಯ ಇದ್ದದ್ದು ನಿಜ. ಆದರೆ ಎಸ್ಪಿ ಹಾಗೂ ಪೊಲೀಸ್ ಕಮಿಷನರ್ ನಿಷ್ಠಾವಂತ ಅಧಿಕಾರಿಗಳು. ಅವರು ಜಿಲ್ಲೆಗೆ ಬಂದ ಬಳಿಕ ಹಲವು ಅಕ್ರಮಗಳು ನಿಂತಿವೆ. ಮಾದಕ ವಸ್ತು ಮಾರಾಟ, ಸಾಗಾಟವನ್ನ ಮಟ್ಟ ಹಾಕಲಾಗುತ್ತಿದೆ. ಇಂತಹ ಅಧಿಕಾರಿಗಳನ್ನ ವರ್ಗಾವಣೆ ಮಾಡುವುದಕ್ಕೆ ನಮ್ಮದು ವಿರೋಧವಿದೆ ಎಂದರು. ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಯಾರ ಒತ್ತಡಕ್ಕೆ ಮಣಿಯುತ್ತಿದೆ ಎಂದು ಪ್ರಶ್ನಿಸಿದ್ದ ಕಾಮತ್ ಅವರು, ಇದರಲ್ಲಿ ಒಂದಂತೂ ಸ್ಪಷ್ಟವಾಯಿತು, ಕಾನೂನು ಸುವ್ಯವಸ್ಥೆ ಕಾಪಾಡಬೇಕು ಎಂದು ಜಿಲ್ಲೆಗೆ ಇಬ್ಬರು ದಕ್ಷ ಅಧಿಕಾರಿಗಳನ್ನ ನೇಮಿಸಲಾಯಿತು. ಆದರೆ ಈಗ ಜನರಿಗೆ ತಿಳಿಯೋದೇನೆಂದ್ರೆ ಕಾಂಗ್ರೆಸ್ನವರೇ ದೊಡ್ಡ ಭ್ರಷ್ಟರು.
ಒಂದು ಕಡೆಯಲ್ಲಿ ಸಂಪ್ರದಾಯ, ಒಂದು ಕಡೆ ಕಾನೂನು ಅಂತ ಹೇಳುವಾಗ ನಾವು ಸಂಪ್ರದಾಯಕ್ಕೆ ಹೆಚ್ಚಿನ ಒಂದು ಅವಕಾಶಗಳನ್ನು ಕಲ್ಪಿಸಿಕೊಡ್ಬೇಕು, ಕಾನೂನು ತೊಂದರೆ ಆಗದ ರೀತಿಯಲ್ಲಿ ಕಲ್ಪಿಸಿಕೊಡ್ಬೇಕು ಅಂತೇಳುವಂಥ ವ್ಯಕ್ತಿಗಳಾಗಿ ನಾವು ಯಾರೋ ಆಡಳಿತ ನಡೆಸುವಂಥ ವ್ಯಕ್ತಿಗಳ ಹಿಂದೆ ಸೇರಿಕೊಂಡು ಪಿತೂರಿ ಮಾಡಿ ಭ್ರಷ್ಟಾಚಾರ ಇಲ್ಲದೆ ಗಾಂಜಾ, ಡ್ರಗ್ಸು ಮತ್ತು ಈ ರೀತಿಯ ವಿಚಾರಗಳಿಗೆ ಬಹಳ ಖಡಕ್ಕಾಗಿ ಕೆಲಸ ಕಾರ್ಯಗಳು ಮಾಡ್ತಾ ಇರುವಂಥ ಪೊಲೀಸ್ ಅಧಿಕಾರಿಗಳನ್ನು ಇಲ್ಲಿಂದ ಇಲ್ಲಿಂದ ಎತ್ತಂಗಡಿ ಮಾಡುವಂಥ ಒಂದು ವಾತಾವರಣ ಇದು ಸರಿಯಲ್ಲ. ನಾನು ಹೇಳ್ತೇನೆ, ಸಹಜವಾಗಿ ಆಡಳಿತದಲ್ಲಿ ಒಂದು ವರ್ಷ ಎರಡು ವರ್ಷ ಹೋದಾಗ ಹಿರಿಯ ಅಧಿಕಾರಿಗಳು ಟ್ರಾನ್ಸ್ಫರ್ ಆಗ್ತಾರೆ. ಆದರೆ ಟ್ರಾನ್ಸ್ಫರ್ ಆಗುವಂಥದ್ದು ಆಡಳಿತದ ವ್ಯವಸ್ಥೆಯಲ್ಲಿ ಅವರ ಪ್ರಕ್ರಿಯೆಯಲ್ಲಿ ಮಾಡಬೇಕು ಬಿಟ್ಟರೆ ಯಾರೋ ಭ್ರಷ್ಟಾಚಾರ ನಿರತರು, ಯಾರೋ ಅವ್ಯವಹಾರಗಳನ್ನು ಮಾಡುವಂಥ ವ್ಯಕ್ತಿಗಳು ಆಡಳಿತದನ್ನು ನಡೆಸಬಾರ್ದು. ಅವ್ಯವಹಾರ ಮಾಡುವಂಥ ವ್ಯಕ್ತಿಗಳು ಆಡಳಿತ ನಡೆಸ್ಕೊಂಡು ಪೊಲೀಸ್ ಅಧಿಕಾರಿಗಳನ್ನು ತೆಗಿತಾರೆ ಅಂತೇಳಿ ಆದರೆ ನ್ಯಾಯ ಮತ್ತು ಅನ್ಯಾಯದ ಪರವಾಗಿ, ಅನ್ಯಾಯದ ವಿರುದ್ಧವಾಗಿ ಹೋರಾಡುವಂಥ ಪೊಲೀಸರಿಗೆ ಅನ್ಯಾಯ ಮಾಡುವವರು ಎತ್ತಂಗಡಿ ಮಾಡ್ತಾರೆ ಅಂತ ಹೇಳಿದ್ರೆ ಅನ್ಯಾಯವಾದಂಥ ಮಾಡುವಂಥ ವ್ಯಕ್ತಿಗಳ ಕೈ ಎತ್ತಿದ್ದಿಂದ ಆಗ್ತದೆ. ಅದಕ್ಕೆ ನಾನು ಸಹಮತ ಕೊಡಲ್ಲ. ಆಡಳಿತವನ್ನು ನಡೆಸಬೇಕಾದವರು, ಆಡಳಿತ ನಡೆಸಬೇಕಾದ ಸರ್ಕಾರ ಬಿಟ್ಟರೆ ಯಾರೋ ಈ ರೀತಿಯ ಭ್ರಷ್ಟಾಚಾರಿಗಳು, ಯಾರೋ ಈ ರೀತಿಯ ಅವ್ಯವಹಾರ ಮಾಡುವವರು, ಯಾರೋ ಈ ರೀತಿಯ ಬೇರೆ ಬೇರೆ ದಂಧೆಯನ್ನು ಮಾಡುವಂಥ ವ್ಯಕ್ತಿಗಳು ಆಡಳಿತ ಮಾಡಿದರೆ ಒಪ್ಪಿಕೊಳ್ಳಲ್ಲ.